ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಪ್ರತಿ ಸರಿನೂ ಆಯಿತಾ ನಾವು ಆಯಿತಾ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಇಲ್ಲ ಏನಾದರೂ ನೀವೊಂದು ಕಂಟೆಂಟ್ ಹೇಳಿ, ಆ ಕಂಟೆಂಟನ್ನೇ ನಾವು ವಿಡಿಯೋ ಮಾಡ್ತೀವಿ ಅಂತ ನಾನು ಕೆಲವು ಬಾರಿ ಹೇಳಿರೋದು ಉಂಟು. ನಾನು ಈ ವಿಡಿಯೋ ಮಾಡೋಕ್ಕೆ ಮೇನ್ ಕಾರಣ ಏನು ಅಂದರೆ, ಒಂದು ಒಳ್ಳೆಯ ವಿಷಯದ ಬಗ್ಗೆ ವಿಡಿಯೋ ಮಾಡಿದ್ರೆ ಯಾರೂ ನೋಡಲ್ಲ, ಆಯಿತಾ. ನೀವು ಬೇಕಾದರೆ ನೀವು ಕಮೆಂಟ್ ಮಾಡಿ ಬೇಕಾದರೆ, ಆಯಿತಾ, ಹೌದು ಮೇಡಮ್ ಅಂತ ಕಮೆಂಟ್ ಮಾಡಿ. ಒಳ್ಳೆಯ ವಿಷಯದ ಬಗ್ಗೆ ಮಾಡಿದರೆ, ಒಂದು ಒಳ್ಳೆ ಮಾಹಿತಿ ಕೊಡೋದ್ರ ಬಗ್ಗೆ ಮಾಡಿದರೆ ಯಾರೂ ನೋಡಲ್ಲ ವಿಡಿಯೋನ, ಯಾಕೆ ಅಂತ ಗೊತ್ತಿಲ್ಲ. ಒಂದು ಒಳ್ಳೆ ಒಂದು ಓಕೆ, ನಮ್ಮ ನಮ್ಮಿಂದ ಯಾರಿಗಾದರೂ ಒಂದು ಎಲ್ಪ್ ಆಗುತ್ತೆ, ಒಂದು ಒಳ್ಳೆ ಮಾಹಿತಿ ಕೊಡೋಣ ಅಂದ್ರೂ ಕೂಡ ಅದನ್ನು ಯಾರೂ ನೋಡಲ್ಲ, ಆಯಿತಾ. ಆ ಥರದ್ದು ಒಳ್ಳೆ ವಿಡಿಯೋಗಳನ್ನ ಹಾಕಿದರೆ ನೀವು ನಂಬಿದರೆ ನಂಬಿ, ಬಿಟ್ಟರೆ ಬಿಡಿ, ತರ್ಟಿ ಸೆಕೆಂಡ್ಸ್ ಮೇಲೆ ಯಾರೂ ವಿಡಿಯೋನ ನೋಡಲ್ಲ. ಅವ್ರಿಗೆ ಏನಾದರೂ ಒಂದು ಇಂಟ್ರೆಸ್ಟಿಂಗ್ ಆಗಿರಬೇಕು, ಅದರಲ್ಲಿ ಏನಾದರೂ ಒಂದು ಗಿಮಿಕ್ ಇರಬೇಕು, ಆಯಿತಾ, ಏನಾದರೂ ಒಂದು ಅವರಿಗೆ, ಆಯಿತಾ. ಒಟ್ಟಾರೆ ಏನು ಗೊತ್ತಾ, ತಮ್ನೇಲಲ್ಲಿ ಒಂದು ಹಾಕಿ ಒಳಗಡೆ ಒಂದು ವಿಡಿಯೋ ಇರುತ್ತಲ್ಲ, ಆ ಥರದ ವಿಡಿಯೋನ ತುಂಬ ನೋಡ್ತಾರೆ, ಆಯ್ತಾ. ಅಂದರೆ ಅವ್ರಿಗೊಂದು ಅಟ್ರ್ಯಾಕ್ಟಿವ್ ಆಗಿ ಓಕೆ ಅದನ್ನು ಕ್ಲಿಕ್ ಮಾಡಿ ನಾವು ನೋಡ್ತಿದ್ದೀವಿ ಅಂತಂದರೆ ಅವ್ರಿಗೆ ಒಟ್ಟಾರೆ ಏನು ಗೊತ್ತಾ, ಓಕೆ ಅದರಲ್ಲಿ ಒಂದು ಒಳ್ಳೆ ವಿಡಿಯೋ ಇದೆ ಅಂತೇಳಿ ಕ್ಲಿಕ್ ಮಾಡಿ ನೋಡ್ತಾರೆ. ಆಮೇಲೆ ಅದರಲ್ಲಿ ಇಲ್ಲ ಅಂತಂದರೆ ಸುಮ್ಮನೆ ಆಗ್ತಾರೆ. ಬಟ್ಟು ನನಗೊಂದು ಅರ್ಥ ಆಗ್ತಿರೋದು ಏನು ಅಂತಂದರೆ, ಇಲ್ಲಿ ಯಾವ ಥರದ ವಿಡಿಯೋ ಮಾಡಬೇಕು ಅನ್ನೋದು ಒಂದು ಗೊತ್ತಾಗ್ತಾ ಇಲ್ಲ ನನಗೆ ಒಂದು. ಆಮೇಲೆ ಓಕೆ ನಾವು ಇದನ್ನೇ ಓಕೆ ನಾವು ಇದನ್ನೇ ಇಲ್ಲಪ್ಪ ನೋಡಲ್ಲ ಅಂತೇಳಿ ಬಿಡೋಕ್ಕೂ ಆಗಲ್ಲ. ಯಾಕೆಂತಂದರೆ ನಾವೇನಾದರೂ ಒಂದು ಕೆಲಸನ ಕೈಗೆತ್ಕೊಂಡ್ರೆ ಏನೇ ಒಂದು ವಿಷಯ ಆಗಲಿ ಅರ್ಧಕ್ಕೆ ಬಿಡೋ ಅಂಥ ಮೆಂಟಾಲಿಟಿ ನಂದಲ್ಲ. ನಾನು ಏನೇ ಒಂದು ವಿಷಯ ಮಾ ಅದನ್ನು ಸ್ಟಾರ್ಟ್ ಮಾಡಿದ್ರೆ ಅದನ್ನು ಎಂಡ್ ತನಕ ತಗೊಂಡೋಗ್ಬೇಕು ಅನ್ನೋದೇ ನನ್ನ ಒಂದು ಗುರಿ. ಹಾಗಾಗಿ ನಾನು ಆಯಿತಾ ನನ್ನ ವಿಡಿಯೋ ವಾಚ್ ಮಾಡೋರಿಗೆ, ನನ್ನ ವಿಡಿಯೋ ನೋಡೋರಿಗೆ ನಾನು ಒಂದೇ ಹೇಳೋದು, ದಯವಿಟ್ಟು ಏನಾದರೂ ಒಂದು ಒಳ್ಳೆ ಕಂಟೆಂಟ್, ಈ ಥರ ಕಂಟೆಂಟ್ ಮಾಡಿ ಅಂತ ಒಂದು ಕಮೆಂಟ್ ಮಾಡಿ. ಇಲ್ಲ ಏನು ಇಲ್ಲ ಈ ಥರದ ಕಮೆ ಕಂಟೆಂಟ್ ಮಾಡಿದರೆ ಮೇಡಮ್ ಯಾರೂ ನೋಡಲ್ಲ ಅಂತಾದರೂ ಹೇಳಿ. ನಾನು ಒಂದು ನನಗೇನು ಅರ್ಥ ಆಗ್ತಾ ಇರೋದು ಅಂತಂದರೆ, ಒಂದು ಯೂಸ್ಫುಲ್ ಆಗಿರೋ ವಿಡಿಯೋನ ಮಾಡೋಣ ಅಂತ ಅದಕ್ಕೆ ನಾವು ತುಂಬ ಪ್ರಯತ್ನಪಟ್ಟು ಮಾಡೋಕ್ಕೂ ಕೂಡ ಭಯ ಆಗುತ್ತೆ ಕೆಲವೊಮ್ಮೆ. ನಾವು ಆ ಥರ ಮಾಡಿದ್ರೆ ನೋಡ್ತಾರೋ ಇಲ್ವೋ ಅನ್ನೋ ಒಂದು ಭಯ. ಈಗ ನಾವೊಂದು ಯೂಸ್ಫುಲ್ ವಿಡಿಯೋನ ಓಕೆ ಒಂದು ಎಲ್ಲೋ ಒಂದು ಟೆಂಪಲ್ಲಿಗೋ ಒಂದು ಎಲ್ಲೋ ಹೋಗಿ ತುಂಬ ದೂರ ಜರ್ನಿ ಮಾಡಿ ಹೋಗಿ ಮಾಡೋಣ ಅಂದರೆ ನೋಡ್ತಾರೋ ಇಲ್ವೋ. ಯಾಕೆ ಅಂತಂದರೆ ನೀವು ಏನು ವಿಡಿಯೋ ಹಾಕಿದ್ರೂ ಕೂಡ ಅಮ್ಮಮ್ಮ ಅಂತಂದರೆ ಟೂ ಮಿನಿಟ್ಸ್ ನೋಡೋದು, ಆಯಿತಾ ಆಯಿತಾ ಜಾಸ್ತಿ. ನನಗೆ ಅದಕ್ಕೆ ನನಗೊಂದು ಅರ್ಥ ಆಗ್ತಾಯಿಲ್ಲ, ಯಾವ ಥರ ವಿಡಿಯೋ ಮಾಡಬೇಕು, ಹೆಂಗೆ ವಿಡಿಯೋ ಮಾಡಬೇಕು. ನಿಜವಾಗ್ಲೂ ನನಗೆ ಇದ್ರ ಬಗ್ಗೆ ಮಾಹಿತಿನೇ ಇಲ್ಲ. ನಾನು ಟ್ರೈ ಮಾಡ್ತಾಯಿದ್ದೀನಿ ನನ್ನ ನನ್ನ ಕಡೆಯಿಂದ. ನಾನು ಯಾವ ಥರ ನನಗೆ ಏನು ಗೊತ್ತಾ, ಸ್ವಲ್ಪ ಯುನೀಕ್ ಆಗಿರೋ ವಿಡಿಯೋ ಮಾಡೋಣ ಅಂತೇಳಿ ನಾನು ತುಂಬ ಟ್ರೈ ಮಾಡ್ತಾಯಿದ್ದೀನಿ. ಏಕೆ ಅಂತಂದರೆ ಈಗ ನಾನು ನಿಮಗೆ ಒಂದು ನಾಟಕೀಯವಾಗಿ ಒಂದು ಡ್ರಾಮೋ ಆಗಿ ನಾವೊಂದು ವಿಡಿಯೋ ಮಾಡಿ ನಿಮಗೆ ತೋರಿಸ್ಬೋದು. ಏ ನಾನು ಶಾಪಿಂಗ್ ಹೋದೆ, ನಾನು ರೆಸ್ಟೋರೆಂಟಿಗೆ ಹೋದೆ, ತಿಂದೆ, ನಾನೆಲ್ಲೋ ಹೋದೆ, ಏನೋ ಮಾಡಿದೆ, ಅದು ನಾನು ನಿಂಗೆ ನಿಮ್ಗೆ ತೋರಿಸ್ಬೋದು ನಾನು ಅದನ್ನು, ಆಯಿತಾ? ಅದು ಏನಿದೆ ಅದರಲ್ಲಿ ಏನಿದೆ ಅನ್ನೋದು ನನಗೊಂದು ಓಕೆ, ಅದನ್ನು ತೋರಿಸೋದ್ರಿಂದ ಏನು ಅನ್ನೋ ಒಂದು ಓಕೆ ಅದರಲ್ಲಿ ಏನಿದೆ ಅಂತ ನಾನು ಸುಮ್ಮನೆ ಆಗ್ತೀನಿ. ಬಟ್ ನನಗೆ ಈಗ ಗೊತ್ತಾಗಿದ್ದೇನು ಅಂದರೆ, ಅಂಥ ಡ್ರಾಮಾ ಇರೋ ಅಂತ ಅಂದರೆ ಅಂಥದನ್ನೇ ನೋಡ್ತಾರೆ ಜನ ಅನ್ನೋದು ನನಗೆ ಇತ್ತೀಚೆಗೆ ಈಗ ಗೊತ್ತಾಗ್ತಾ ಇದೆ. ಅಂದರೆ ಜನ ಸ್ವಲ್ಪ ಅವರಿಗೆ ಓಕೆ ಮುಂದೆ ಏನು ಮಾಡ್ತಾರೆ, ಮುಂದೆ ಏನು ಮಾಡ್ತಾರೆ ಅನ್ನೋ ಒಂದು ಹಿಡ್ದಿಡ ಅಂತ ವಿಡಿಯೋನ ಅವ್ರು ನೋಡ್ತಾರೆ. ಉಪಯುಕ್ತವಾದ ವಿಡಿಯೋದಕ್ಕಿಂತ ಆ ಥರ ವಿಡಿಯೋ ನೋಡ್ತಾರೆ ಅನ್ನೋದು ಒಂದು ನನಗೆ ಅನಿಸ್ತಿದೆ. ಮತ್ತು ಇನ್ನೊಂದೇನು ಅಂದರೆ, ಎಲ್ಲರೂ ಆಗಲ್ಲ, ಒಂದು ನೈಂಟಿ ಪರ್ಸೆಂಟ್ ಜನ ಸೋಷಿಯಲ್ ಮೀಡಿಯಾದಲ್ಲಿ ಒಳ್ಳೆ ಮಾಹಿತಿಗಳನ್ನು ಕೊಡೋವಂಥ ವಿಡಿಯೋ ಮಾಡ್ತಾಯಿದ್ದಾರೆ, ನೋಡ್ತಾ ಇದ್ದಾರೆ ಅದೆಲ್ಲ. ಬಟ್ ನನಗೂ ಇದು ವಸ್ತು, ಇದು ಈ ಪ್ಲಾಟ್ಫಾರ್ಮ್ ಏನಿದೆ ಯೂಟ್ಯೂಬ್ ಪ್ಲಾಟ್ಫಾರ್ಮ್ ವಸ್ತು. ನನಗೆ ಒಂದು ಏನು ಅಂದರೆ, ನಾನು ಒಂದು ವಿಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ ಅಟ್ಲೀಸ್ಟು ಆಯಿತಾ ಒಂದು ಟೂ ಮಿನಿಟ್ಸ್ ಆದ್ರೂ ಒಂದು ತ್ರೀ ಮಿನಿಟ್ಸ್ ಆದರೂ ಆ ವಿಡಿಯೋ ನೋಡ್ತಿದ್ದಾರೆ ಅಂತಂದರೆ ನಾನು ನೆಕ್ಸ್ಟ್ ವಿಡಿಯೋ ನೋಡೋಕ್ಕೆ ನನಗೆ ಒಂದು ಏನೋ ಒಂದು ಹುಮ್ಮಸ್ ಬರುತ್ತೆ, ಆಯಿತಾ? ಓಕೆ ಇವತ್ತು Sunday, okay fun day, Sunday fun day ಅನ್ನೋ ರೀತಿ ಓಕೆ ನೋಡೋಣ ಅಂತೇಳಿ ನಾನು ತುಂಬ ಬೇಗ ಸೋತೋಗಲ್ಲ, ನೋಡೋಣ ಮಾಡ್ತಾ ಇರೋಣ ನೆಕ್ಸ್ಟ್ ವಿಡಿಯೋಣ ಅಂತೇಳಿ ಇವತ್ತು ಈ ಸಂಡೇ ಅಲ್ವಾ ನೋಡೋಣ ಈ ವಿಡಿಯೋ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ನಮ್ಮ ನಮ್ಮ ವಿಡಿಯೋ ವಾಚ್ ಮಾಡಿ, ಇಂಥ ವಿಡಿಯೋ ಮಾಡಿ ಅಂತಾದರೂ ಕಮೆಂಟ್ ಮಾಡಿ. ಅದಕ್ಕೆ ಇವತ್ತು ಸಂಡೇ ಅಂತೇಳಿ ಇವತ್ತೇ ಈ ವಿಡಿಯೋ ಮಾಡಿ ಇವತ್ತೇ ಪೋಸ್ಟ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ನನಗೆ ನೆಕ್ಸ್ಟು ಒಂದು ವಿಡಿಯೋಗಳನ್ನು ಮಾಡೋಕ್ಕೆ ಒಂದು ಇನ್ಸ್ಪಿರೇಷನ್ ಬೇಕು ಅಂದಾಗ ನೀವು ವಾಚ್ ಮಾಡಿದರೆ ಮಾತ್ರ. ದಯವಿಟ್ಟು ನಮ್ಮ ವಿಡಿಯೋನ ವಾಚ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮೇನು, ಆಯಿತಾ? ಅಟ್ಲೀಸ್ಟ್ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಆಗ ನಷ್ಟ ಏನೂ ಇಲ್ಲ. ಪ್ಲೀಸ್ ಈ ವಿಡಿಯೋನ ವಾಚ್ ಮಾಡ್ತೀರಾ, ಸಪೋರ್ಟ್ ಮಾಡ್ತೀರಾ, ಆಯಿತಾ? ಅಟ್ಲೀಸ್ಟ್ ನಮ್ಮ ವಿಡಿಯೋನ ನೀವು ಟೂ ತ್ರೀ ಮಿನಿಟ್ಸ್ ಆದರೂ ನೋಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಆಯಿತಾ? ಇವತ್ತು ಸಂಡೇ ಫಂಡೇ, ಎಲ್ಲರೂ ಹ್ಯಾಪಿಯಾಗಿ ಊಟ ಮಾಡಿ ಹ್ಯಾಪಿಯಾಗಿರಿ, ಆಯಿತಾ? ನಿಮಗೆ ಇಷ್ಟವಾದಂಥ ಟಿ ವಿ ನೋಡಿ, ಯಾಕೆಂದರೆ ಸಂಡೇ ಅಂದರೆ ಹಾಲಿಡೇ, ಆಯಿತಾ? ಈ ಸಂಡೇ ಬಂದರೆ ಎಲ್ಲರಿಗೂ ಅಷ್ಟೇ, ಆಯಿತಾ? ಒಂದು ಉದಾಸೀನ, ಸಂಡೇ ಅಲ್ವಾ ರಜಾ ಅಂತ ಇರುತ್ತೆ. ಹ್ಯಾಪಿಯಾಗಿರಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮಗೂ ನಾನು ಒಳ್ಳೊಳ್ಳೆ ಕಂಟೆಂಟ್ ಇರೋ ಅಂಥ ವಿಡಿಯೋನ, ಒಳ್ಳೊಳ್ಳೆ ವಿಡಿಯೋನ ಖಂಡಿತವಾಗೂ ನಾನು ನಿಮ್ಮ ಮುಂದೆ ತರ್ತೀನಿ. ಬರೀ ವಿಡಿಯೋ ಮಾತ್ರ ಅಲ್ಲ, ಶಾರ್ಟ್ ಶಾರ್ಟ್ಸ್ ಫಿಲಮ್ ಆಗಿರ್ಬೋದು, ಚಿಕ್ಕ ಚಿಕ್ಕ ಒಂದು ಸಾಮಾಜಿಕ ಕಳಕಳಿ ಇರೋಂಥ ವಿಡಿಯೋ ಆಗಿರ್ಬೋದು, ಅದರಿಂದ ನಿಮಗೇನೋ ಒಂದು ಮಾಹಿತಿ ಇರೋಂಥ ವಿಡಿಯೋ ಖಂಡಿತವಾಗೂ ನಾನು ಮಾಡ್ತೀನಿ. ನಾನು ಏನೇ ಒಂದು ಮಾಡಿದ್ರು ಅದನ್ನ ಕೊನೆ ತನಕ ಮಾಡೋ ಅಂಥ ಒಂದು ಮನಸ್ಥಿತಿ ಇರೋಂಥದ್ದು. ದಯವಿಟ್ಟು ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಇದೇ ಥರ ಸಪೋರ್ಟ್ ಮಾಡಿ, ವಿಡಿಯೋನ ನೋಡಿ, ಆಯಿತಾ? ಏನು ವಿಡಿಯೋ ನಿಮಗೆ ತಪ್ಪಿದ್ರೆ ಖಂಡಿತವಾಗೂ ನೀವು ಕಮೆಂಟ್ ಮಾಡಿ ಹೇಳಿ, ಓಕೆನಾ? ಬಾಯ್ ಬಾಯ್.